ತಾವೆಲ್ಲ ಸೇರಿ ತಮ್ಮ ಪರವಾಗಿ ನನಗೊಂದು ಮೆಮೆಂಟೋ ಕೊಟ್ಟಿದ್ದೀರಾ. ಅದರಲ್ಲಿ ಒಂದು ಒಂದು ವರ್ಡ್ ಬರ್ದಿದ್ದೀರಾ, ಕೆಳಗಡೆ ಏನು ಬರ್ದಿದ್ದೀರಾ? Be the change you want to be ಬರ್ದಿದ್ದೀರಲ್ವಾ?
ನನ್ನ ಜೀವನವೇ ನನ್ನ ಸಂದೇಶ ಅಂತ.
My life is my message. Mahatma Gandhi ಬರೆದಿದ್ದು my life is my message. ಇದು ಸ್ವಲ್ಪ ಟೈಮ್ ತಗೊಳ್ತೀನಿ ಮ್ಯಾಮ್, ಫೈವ್ ಮಿನಿಟ್ಸ್ ಸ್ವಲ್ಪ ನಾನು ಟೈಮ್ ತಗೊಳ್ತೀನಿ. ಏನ ಮಹಾತ್ಮ ಗಾಂಧಿ ಬಗ್ಗೆ ನಮಗೆಲ್ಲ ಭಾಳ ದೊಡ್ಡ ಒಂದು ತಪ್ಪು ಕಲ್ಪನೆ ಇದೆ. ಫಾದರ್ ಆಫ್ ನೇಷನ್ ಅದು ಇದೆಲ್ಲ ನಮ್ಮ ಕಲ್ಪನೆ ಇದೆ, ಕರೆಕ್ಟ್? ಬಟ್ ಅವ್ರ ಲೈಫ್ ನೀವು ಅರ್ಥಪೂರ್ಣವೇ ಅರ್ಥ ಮಾಡಿಕೊಳ್ಬೇಕನ್ನ ಒಂದೇ ಒಂದು ಇಶ್ಯೂ ಮಾತ್ರ ನಾನು ಹೇಳ್ತೀನಿ. ನೈನ್ಟೀನ್ ಓ ಸೆವೆನ್ ಮಹಾತ್ಮ ಗಾಂಧಿ ಅವರು ಸೌತ್ ಆಫ್ರಿಕಾದಲ್ಲಿ ಇದ್ದಾರೆ. ನಾಟಲ್ ಒಂದು ಪ್ರಾವಿನ್ಸ್ ಇದೆ ಸೌತ್ ಆಫ್ರಿಕಾದಲ್ಲಿ, ತುಂಬ ಪ್ರಾವಿನ್ಸ್, ನಮ್ಮ ಇಂಡಿಯಾದಲ್ಲಿ ಕರ್ನಾಟಕ, ತಮಿಳುನಾಡು ಥರ ಒಂದು ಪ್ರಾವಿನ್ಸ್ ಇದೆ. ಅಲ್ಲಿ ಏನು ಮಾಡ್ತಾರೆ ಆ ಟೈಮಲ್ಲಿ ಸೌತ್ ಆಫ್ರಿಕನ್ ಗೌರ್ಮೆಂಟ್ ಏನು ಹೇಳ್ತಾರೆ, ಯಾರೋ ಒಬ್ಬ ಈ ಪ್ರಾವಿನ್ಸ್ಲಿಂದ ಆ ಪ್ರಾವಿನ್ಸ್ ಹೋಗ್ಬೇಕು, ಒಂದು ಗೇಟ್ ಪಾಸ್ ಥರ ತಗೊಂಡು ಹೋಗ್ಬೇಕು. ಇದು ಯಾರು ತಗೊಂಡು ಹೋಗ್ಬೇಕು? ಇಂಡಿಯನ್ಸ್ ತಗೊಂಡು ಹೋಗ್ಬೇಕು. ಸೌತ್ ಆಫ್ರಿಕನ್ಸ್ ತೊಂದರೆವಿಲ್ಲ, ಯಾವ ಸೌತ್ ಆಫ್ರಿಕನು ಎಲ್ಲಿಂದ ಎಲ್ಲಿ ಹೋಗ್ಬೋದು. ಬಟ್ ಸೌತ್ ಆಫ್ರಿಕಾದಲ್ಲಿ ಇರುವ ಇಂಡಿಯನ್ಸ್ ಅವರು ಒಂದು ಜಾಗ ಅಲ್ಲಿಂದ ಇನ್ನೊಂದು ಜಾಗ ಹೋಗುವ ಕೈನಲ್ಲಿ ಆ ಪಾಸ್ ತಗೊಂಡು ಹೋಗ್ಬೇಕು. ಇದರಲ್ಲಿ ಗಾಂಧೀಜಿ ಬಹಳ ಫೇಮಸ್ ಆಗಿದ್ದಾರೆ. ಗಾಂಧೀಜಿ ಏನು ಹೇಳಿದ್ರೆ, ಇಲ್ಲೆಲ್ಲ ನಾವೆಲ್ಲ ಪ್ರೊಟೆಸ್ಟ್ ಮಾಡ್ತೀವಿ, ನಾವು ಪಾಸ್ ತಗೊಂಡು ಹೋಗಲ್ಲ. ಒಂದಿನ ಗಾಂಧೀಜಿ ಹೇಳ್ತಾರೆ, ಇವತ್ತೆಲ್ಲ ಪ್ರೊಟೆಸ್ಟ್ ಮಾಡೋಣ, ಎಲ್ಲ ಬಂದ್ಬಿಡಿನು. ಸಾವಿರಾರು ಜನ ಬಂದ್ಬಿಟ್ಟಿದ್ದಾರೆ ಎಲ್ಲರೂ. ಆ ಕಡೆ ಬಂದು ಫುಲ್ ಪೊಲೀಸ್ ನಿಲ್ತಾ ಇದ್ದಾರೆ ಯೂನಿಫಾರ್ಮ್ ಇಟ್ಕೊಂಡು. ಜನರಲ್ ಸ್ಮಟ್ಸ್ ಒಂದು ಭಯಂಕರ ಒಂದು ಭಯಂಕರ ಒಂದು police officer, very arrogant and very powerful man. ಆ ಕಡೆ ಎಲ್ಲ ಪೊಲೀಸು, ಈ ಕಡೆ ಎಲ್ಲ Mahatma Gandhi group. Mahatma Gandhi first ಹೋಗಿ ನಿಲ್ತಾ ಇದ್ದಾರೆ. ಇದು ಗಾಂಧಿ ಮೂವಿದಲ್ಲಿ ತಾವು ನೋಡ್ಬೋದು. ಎಲ್ಲರೂ ಗಾಂಧಿಗೆ ನೋಡ್ತಾರೆ, ಗಾಂಧಿ ಏನ್ ಮಾಡ್ತಾರಪ್ಪ ಇವತ್ತು? ಎಲ್ಲ ಗಾಂಧಿ ಮಾತಿಗೆ ಬಂದಾಯಿತು. ಗಾಂಧೀಜಿ ಫಸ್ಟ್ ಪಾಸ್ ತಗೊಳ್ತಾರೆ. ತಗೊಂಡ ಮೇಲೆ ತೋರಿಸ್ತಾರೆ ಅಂದ ಪೊಲೀಸ್ ಅವ್ರಿಗೂ, ನೋಡಿ ನಮ್ಮ ಪ್ರಕಾರ ಈ ಪಾಸ್ ತಪ್ಪನ್ನು ಹೇಳ್ಕೊಂಡು ನಾವು ಎಷ್ಟು ಜನ ಬಂದಿದ್ದೀವಿ, ನಾವು ಬಂದು ಈ ಪಾಸಕ್ಕೂ ನಾನು ಮರ್ಯಾದೆ ಕೊಡ್ತಾ ಇಲ್ಲ, ಈ ಪಾಸಿಗೆ ನಾನು ಬೆಂಕಿ ಹಾಕ್ತೀನಿ. ಸಣ್ಣ ಒಂದು ಪೇಪರ್ ಅದು, ಅಲ್ಲಿ ಒಂದು ಬೆಂಕಿ ಪೊಟ್ಟಣ ಇದೆ, ಬೆಂಕಿ ಹಾಕ್ಬಿಟ್ಟು ಎಲ್ಲ ಜನ ಮಹಾತ್ಮ ಗಾಂಧಿಗೆ ನೋಡ್ತಾರೆ, ಇವ್ರು ಬೆಂಕಿ ಹಾಕ್ತಾರ ಬೆಂಕಿ ಹಾಕಲ್ವಾ. ಸೊ ಆ ಕಡೆ ಜನರಲ್ ಸ್ಮಟ್ಸ್ ಹೇಳ್ತಾನೆ, ನೀವು ಬೆಂಕಿ ಹಾಕಿದ್ರೆ ನಿಮ್ಮ ಕೈಕಾಲು ಮುರಿತೀನಿ. ಗಾಂಧಿಯವರು ಕಾ ಪಾಸ್ ನೋಡಿಬಿಟ್ಟು ನಡ್ಕೊಂಡು ಹೋಗ್ತಾರೆ, ಬೆಂಕಿ ಹಾಕ್ಬಿಡ್ತಾರೆ. ಮೊನ್ನೆ ಪೊಲೀಸ್ಗೆ ಶಾಕ್ ಆಯಿತು, ಏನಪ್ಪ ಫಸ್ಟ್ ಟೈಮ್ ಒಬ್ಬ ಸೌತ್ ಆಫ್ರಿಕಾದಲ್ಲಿ ಬಂದು ಇದುವರೆ ಎಲ್ಲರೂ ನಮ್ಮ ಮಾತು ಹೇಳ್ಕೊಂಡು ಸುಮ್ಮನೆ ಬದುಕಿದ್ದಾರೆ, ಇವ್ ಬಂದು ಬೆಂಕಿ ಹಾಕ್ಬಿಟ್ಟಿದ್ದಾನೆ, ನಾವು ಡ್ರಾಮಾ ಮಾಡ್ತಾರೆ ಅಂತ ತಿಳ್ಕೊಂಡಿದೀವಿ, ಹಾಕ್ಬಿಟ್ಟಿದ್ದಾನೆ. ಪೊಲೀಸ್ ಗೊತ್ತಾಗಿಲ್ಲ ಏನು ಮಾಡೋದು. ಮೊನ್ನೆ ಗಾಂಧೀಜಿ ಹಿಂದೆ ತಿರುಗಿ ನೋಡ್ತಾರೆ, ಇನ್ನೊಬ್ಬರು ಬಂದು ಹಾಕಿನು, ಎಲ್ಲರಿಗೂ ಭಯ, ಯಾವ ಜನವು ಬಂದು ಬೆಂಕಿ ಹಾಕ್ಲಿಕ್ಕೆ ರೆಡಿ ಇಲ್ಲ, ಎಲ್ಲರ ಕೈನಲ್ಲಿ ಪಾಸ್ ಇದೆ, ಎಲ್ಲರೂ ನೋಡ್ತಾ ಇದ್ದಾರೆ ಯಾರಪ್ಪ ನೆಕ್ಸ್ಟ್ ಬೆಂಕಿ ಹಾಕೋದು. ನೆಕ್ಸ್ಟ್ ಮಹಾತ್ಮ ಗಾಂಧಿ ವೈಫ್ ಕಸ್ತೂರಿಬಾ ಗಾಂಧಿ ಅವರು ಸೆಕೆಂಡ್ ಅವರು ತಗೊಂಡೋಗಿ ಒಳಗಡೆ ಇಡ್ತಾರೆ. ಅವ್ರು ಇಟ್ಟಿದ ತಕ್ಷಣ ಎಲ್ಲರೂ ಬರ್ತಾರೆ, ಪಟ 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 ಬಂದು ಎಲ್ಲ ಒಳಗಾಕ್ತಾರೆ. ಆಮೇಲೆ ಪೊಲೀಸ್ ಬಂದು ಲಾಠಿ ಚಾರ್ಜ್ ಮಾಡಿ ಗಾಂಧಿಗೆಲ್ಲ ಬ್ರೈನ್ ಬ್ರೈನ್ ಇಲ್ಲ, ತಲೆಯಲ್ಲಿ ಅವರು ಒಡೆದು ಹೆಡ್ ಓಪನ್ ಆಗಿ ಜೈಲದಲ್ಲಿ ಹಾಕಿ, ರೆಸ್ಟ್ is history. ಅದುವರೆ ಗಾಂಧಿಯವರು ಅವರ ಹೆಸರು ಬಂದು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ನೆಕ್ಸ್ಟ್ ಡೇಲಿರೋದು ಗಾಂಧಿ ಅವರ ಹೆಸರು ಮಹಾತ್ಮ ಗಾಂಧಿ. ಅದು ಒಂದು ದಿವಸದಲ್ಲಿ ಮಹಾತ್ಮ ಆಗಿದ್ದಾರೆ. ಯಾಕೆ ಒಂದು ದಿವಸದಲ್ಲಿ ಮಹಾತ್ಮ ಆಗಿದಾಗನ್ನ, he took that step to do something. ತಮ್ಮ ಲೈಫ್ನಲ್ಲಿ ತಮ್ಮ ಎಲ್ಲರೂ ಅದೇ ಥರ ಬಂದು ನಿಲ್ಕೊಳ್ತೀರಾ, ಅದು ಮಾಡಬೇಕಾ ಬೇಡವ, ಮಾಡಬೇಕಾ ಬೇಡವ? You don't take that step because fear, social prestige, ತಮ್ಮ ಬಗ್ಗೆ ಇನ್ನೊಬ್ರು ತಪ್ಪಾಗಿ ತಿಳ್ಕೊಳ್ತಾರೆ, ತಮಗೊಂದು ಮೂರ್ಖ ಅಂತ ತಿಳ್ಕೊಳ್ತಾರೆ, ಫೂಲ್ ಅಂತ ತಿಳ್ಕೊಳ್ತಾರೆ. But you have to go put that, then you become Mahatma. ಅದಕ್ಕೆ ತಾವು ನೋಡಿದ್ದೀರಣ್ಣ, ಬುದ್ಧ is called Siddhartha. ಅವ್ರ ಹೆಸರು ಸಿದ್ಧಾರ್ಥ, ಅವ್ರು ಗೌತಮ ಅಲ್ಲ. ಯಾವಾಗ ಸಿದ್ಧಾರ್ಥ ಗೌತಮ ಆಗಿದ್ದಾರೆ, when took that step to become enlightened. ಲೈಫ್ನಲ್ಲಿ ಇವರೆಲ್ಲರೂ ಆ ಸ್ಟೆಪ್ ತಗೊಳ್ಳುವಾಗ ಮಾತ್ರ ಆ ಹೆಸರು ಚೇಂಜ್ ಆಗ್ತದೆ. Mohan Das Karamchand Gandhi becomes Mahatma Gandhi, Prince Siddhartha becomes Gautama Buddha. ಒಂದು ಸ್ಟೆಪ್. ಸೊ ತುಂಬ ಯುವಕರವರು ಏನು ಹೇಳಿದ್ದೀರಾ, ಪ್ಲೀಸ್ ಟೇಕ್ that step. ಯಾಕೆ ಭಯ ತಮಕು? ಟೇಕ್ that step, ಏನಾಗಲ್ಲ. ಅದಕ್ಕೆ ತಾವು ಒಂದು ನ್ಯಾಷನಲ್ ಜಾಗ್ರಫಿಕ್ ಚಾನಲ್ದಲ್ಲಿ ಒಂದು ಬ್ಯೂಟಿಫುಲ್ ಡಾಕ್ಯುಮೆಂಟ್ರಿ ನೋಡಿದ್ದೀನಿ. ಒಂದು ದೊಡ್ಡ ದೊಡ್ಡ ಒಂದು ಈಗಲ್ ಇತ್ತು, ಮರ ಮೇಲೆ ಒಂದು ಕೂಡು ಕಟ್ಟಿತ್ತು, ಒಂದು ದೊಡ್ಡ ಒಂದು ಇದು ಕಟ್ಟಿತ್ತು, ಸಣ್ಣ ಮರಿ ಇತ್ತು. ತಾವೆಲ್ಲ ಅಬ್ಸರ್ವ್ ಮಾಡ್ಬೋದು ನೇಚರ್ನಲ್ಲಿ, ಮರಿ ಯಾವಾಗಲೂ ಅದೇ ಬಂದು ದೊಡ್ಡದಾಗಿ ಫ್ಲೈ ಮಾಡಲ್ಲ. ಒಂದು ಈಗಲ್ ಮರಿ, ಏದೋ ಒಂದು ಮರಿ, ನಿಮ್ಮ ನಿಮ್ಮ ಹೆನ್ ಕೂಡ ನೋಡ್ಬೋದು, ಚಿಕನ್ ಕೂಡ. ಸೊ ಮರಿ ಸ್ವಲ್ಪ ದೊಡ್ಡದಾಗ್ತಾ ಇತ್ತು, ಅದು ಜಾಗ್ರಫಿ ಚಾನಲ್ದಲ್ಲಿ ಕವರ್ ಮಾಡಿಕೊಂಡು ಬರ್ತಾರೆ. ಒಂದು ಲೆವೆಲ್ ಆದ ಮೇಲೆ ಮರಿ ಬಂದು ಫ್ಲೈ ಮಾಡುವ ಕೆಪಾಸಿಟಿ ಇತ್ತು. ಮರಿ ಮರಿಗೆ ಭಯ, ಅಯ್ಯೋ ಮರ ಮೇಲೆ ಇರ್ತೀವಿ ನಾವು, ಫ್ಲೈ ಮಾಡ್ಲಿಕ್ಕೆ ಕೆಳಗಡೆ ಜಂಪ್ ಮಾಡಿ ಸತ್ತೋಗಿಬಿಡ್ತೀವಿ ಅಪ್ಪ ಅಂತ. ಕರೆಕ್ಟಾಗಿ ಏನು ಮಾಡ್ತದೆ, ಅಲ್ಲಿ ನಿಲ್ ನೋಡ್ತಾ ಇರ್ತದೆ ಮರಿ, ನಾವು ಹೋಗೋಣ ಬೇಡವ ಅಂತ. ತಾಯಿ ಏನು ಮಾಡ್ತದೆ, ಅದು ಬೀಕ್ನಲ್ಲಿ ಜಸ್ಟ್ ಪುಷ್ ಕೊಡ್ತದೆ. ಇದು ಭಾಳ ಬ್ಯೂಟಿಫುಲಿ ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. So all of us need that push. ಸಣ್ಣದಾಗಿ ಒಂದು ಪುಷ್ ಬೇಕು. ಆ ಟೈಮಲ್ಲಿ ಭಯ ಇರುವಾಗ ಪುಷ್ ಮಾಡಿಬಿಡಬೇಕು. ಸೊ ಅದು ತಾಯಿ ಬಂದು ಜಸ್ಟ್ ಪುಷ್ ಮಾಡಿದ ತಕ್ಷಣ ಮರಿ ಕೆಳಗಡೆ ಬಿತ್ತು ಫ್ಲೈ ಮಾಡ್ತದೆ. ಆಮೇಲೆ ಮರಿ ಬಂದು ಬಂದು ಬಂದ ತಕ್ಷಣ ಮರಿಗೆ ದೊಡ್ಡ ಸಂತೋಷ, ಓ ಮೈ ಗಾಡ್ ನನಗೆ ವಿಂಗ್ಸ್ ಇದೆ, ಸೂಪರ್ ಆಗಿದೆ ಅಂತ. ಬಂದ ತಕ್ಷಣ ಪುನಃ ಮರಿಯ ಜಂಪ್ ಮಾಡಿ ಫ್ಲೈ ಮಾಡಿ ಬರುತ್ತೆ, ಪುನಃ ಜಂಪ್ ಮಾಡಿ. You can see that, it's a beautiful documentary. So ಒಂದು ಬರ್ಡ್ ಅದೇ ಥರ ಫ್ಲೈ ಮಾಡ್ತದೆ. Because the bird doesn't fly, weight ಬಂದ ತಕ್ಷಣ ಫ್ಲೈ ಮಾಡ್ಲಿಕ್ಕಾಗಲ್ಲ. ಬರ್ಡ್ ಬಂದು ಆ ಟೈಮ್ನಲ್ಲಿ ಫಸ್ಟ್ ಫ್ಲೈಟ್ ಮಾಡಲೇಬೇಕು. ಅದಕ್ಕೆ ಕೆಲವು ಮನೆಯಲ್ಲಿ ತಾವು ಇಂದ ಪೀಜಿಯನ್ನೆಲ್ಲ ಗ್ರೋ ಮಾಡಿದ್ರೆ ಗೊತ್ತಾಗ್ತದೆ. ಕೆಲವು ಪೀಜಿಯನ್ ಮರಿ ಫ್ಲೈ ಮಾಡಿಲ್ಲ, ಪೀಜಿಯನ್ ದೊಡ್ಡದಾಗಿ ಬಿಡುತ್ತೆ, ದೊಡ್ಡದಾಗಿ ಬಿಡುತ್ತೆ, ಫ್ಲೈ ಮಾಡ್ಲಿಕ್ಕಾಗಲ್ಲ, ಸತ್ತೋಗಿ ಬಿಡ್ತದೆ. So all of us have to fly. ನೀವು ಫ್ಲೈ ಮಾಡಲ್ಲ, ಭಾಳ ಭಯದಲ್ಲಿ ಮುಂದೆ ಹಿಂದೆ ನೋಡಿದಿರನ ಬಾಡಿದಲ್ಲಿ ವೆಯ್ಟ್ ಬಂದ್ಬಿಡ್ತದೆ. ವೆಯ್ಟ್ ಬಂದ ತಕ್ಷಣ ಇನರ್ಷಿಯಾ ಬಂದ್ಬಿಡ್ತದೆ. ಇನರ್ಷಿಯಾ ಬಂದ ತಕ್ಷಣ ಸೋಮಾರಿತನ ಬಂದ್ಬಿಡ್ತದೆ. ಸೋಮಾರಿತನ ಬಂದ ತಕ್ಷಣ ಕಂಫರ್ಟ್ನೆಸ್ ಬಂದ್ಬಿಡುತ್ತೆ. ಕಂಫರ್ಟ್ಸ್ ಕಂಫರ್ಟ್ನೆಸ್ ಬಂದ ತಕ್ಷಣ ನೆಟ್ಫ್ಲಿಕ್ಸು, ಅಮೆಝಾನ್ ಪ್ರೈಮ್ ಬಂದ್ಬಿಡ್ತದೆ.
So you have to take that step, ಒಂದು ಪುಷ್ ಅಷ್ಟೇ. So that is my maybe my answer to your question. Mahatma Gandhi life ನಮ್ಮ ಮುಂಚೆ ಇದೆ. Mohan Das Karamchand Gandhi became Mahatma Gandhi. ಆ ಥರ ತಾವೆಲ್ಲರೂ ಕೂಡ ಮಹಾತ್ಮ ಆಗಲಿ, ಎನ್ಲೈಟನ್ ಬೀಯಿಂಗ್ಸ್ ಆಗಲಿ, ತಮ್ಮ ಲೈಫ್ ಪರ್ಪಸ್ ತಾವು ಕಂಡಿಡ್ಲಿ. Thank you.